ಟ್ರೈನೆಲ್ಲ
Hi, welcome to Shyam Rishi Kannada YouTube ಚಾನಲ್ಗೆ.
ಯಾವ್ರಿಗೆ ಹೋಯ್ತದೆ train?
ಎಲ್ಲರೂ ಹೇಗಿದ್ದೀರಾ?
ಯಾವ ಊರಿಗೆ?
ಇವತ್ತು ನನ್ನ ಮಗ ಬೆಳಗ್ಗೆನೇ ಎದ್ದು ಆಟ ಆಡ್ತಿದ್ದಾನೆ, ನಾನೇ ಎದ್ದಿಲ್ಲ.
ಮೈಸೂರಿಗೆ ಹೋಗುತ್ತಾ? ಎಲ್ಲ ಜನಗಳು
ಎಷ್ಟೊಂದು ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ದಾನೆ. ಟ್ರೈನ್ ಓಡಿಸ್ತಾ ಇದ್ದಾನೆ.
ಆ
ಟ್ರೈನ್ ಏನೋ ಟ್ರ್ಯಾಕ್ ಟ್ರ್ಯಾಕ್ ಇಲ್ಲ, ಹಾಗೆ ಓಡಿಸ್ತಾ ಇದ್ದಾನೆ ಟ್ರೈನು.
ಮೈಸೂರಿಗೆ ಹೋಗುತ್ತಾ? ಹಾಂ, ಎಷ್ಟು ಎಷ್ಟು ಟಿಕೆಟು?
ಅವನು ಎದ್ದಾದ್ಮೇಲೆ ನಾವು ಎದ್ದೇಳಬೇಕು. ಕೂಗಾಡಿ ಕಿರ್ಚಾಡ್ತಾನೆ, ಏನೋ ಕೇಳ್ತಾನೆ ನೋಡಿ. ಅವ್ರ ಅಮ್ಮ ಅಲ್ಲೇ ಕೂತಿದ್ದಾರೆ.
ನೂರು ರೂಪಾಯಿ. ನಿಮ್ಮ ಟ್ರೈನ್ ಟ್ರ್ಯಾಕ್ ಇಲ್ವಲ್ಲ
ಅದು ಹಂಗೆ ಅದು ಹಂಗೆ
ಪಾಪ? ಹಾಂ
ನಮ್ಗೆ ಹೇಗೆ ಬೇಕೋ ಹಾಗೆ ಹೇಳು.
ಚಿನ್ನು, ಟ್ರೈನ್ ಟ್ರ್ಯಾಕ್ ಇಲ್ಲ ಮಗನೇ.
ಮನ್ಸಲ್ಲಿ ಓದೋದು ಹಾಗೆ.
ಚಿನ್ನು, ಏನು ಮಾಡ್ತಿದ್ಯಾ?
ಅವಳ ಅಕ್ಕ ಟ್ರ್ಯಾಕ್ ತೋಡ್ ಜೋಡಿಸ್ತಾ ಇದ್ದಾಳೆ ಟ್ರೈನ್ಗೆ. ಟ್ರ್ಯಾಕ್ ರೆಡಿ ಮಾಡ್ತಾಳೆ ಅವ್ರ ಅಕ್ಕ.
ಟ್ರೈನ್ ಟ್ರ್ಯಾಕ್ ರೆಡಿ ಮಾಡ್ತಾ ಟ್ರೈನ್ ಟ್ರೈನ್
ಹೆಂಗೆ ಜೋಡಿಸ್ತಾ ಇದ್ದಾಳೆ ನೋಡಿ, ಹೆಂಗೆಂಗೆ ಜೋಡಿಸ್ತಾ ಇದ್ದಾಳೆ. ತಮ್ಮ ಜೋಡಿಸ್ಕೊಡು ಅಂತ ಕೇಳ್ತಾ ಇದ್ದಾನೆ, ಜೋಡಿಸ್ತಾ ಇದ್ದಾಳೆ.
ಹಾಂ ಹಾಂ ಎಲ್ಲಿ ನಿನ್ನ ಟ್ರೈನ್ ಎಲ್ಲ ಟ್ರ್ಯಾಕ್ ಎಲ್ಲ? ಟ್ರ್ಯಾಕ್ ಜೋಡಿಸು, ಜೋಡಿಸ್ಕೊಡ್ರಿ ಟ್ರ್ಯಾಕ್ ಎಲ್ಲ.
ಟ್ರೈನ್ ಎಲ್ಲ ಚಿಲ್ಲಾಪಲ್ಲಿ ಆಗ್ಬಿಟ್ಟಿದ್ದಾವೆ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಬಿಸಾಕ್ಬಿಟ್ಟವನೆ ಟ್ರೈನು.
ಹೌದಾ? ತಮ್ಮ ಅಲ್ಲ ಅವನು? ಹಾಂ, <laughs> ಏನಾಯ್ತು ನಿನ್ನ ಟ್ರೈನು? ಹೊಂಟೋಯ್ತಾ? <laughs> ಓಕೆ, ಜೋಡಿಸ್ತೀಯ ಟ್ರೈನಾ? ಅದು ಬೇಕಾ? ಆಯ್ತು ಆಯ್ತು, ತಗೋ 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 ತಗೋ, ಆಯ್ತು ಆಯ್ತು ಆಯ್ತು, ತಗೋ ಜೋಡಿಸು. ನೀನು ಟ್ರೈನ್ ಜೋಡಿಸು, ಅಕ್ಕ ಟ್ರ್ಯಾಕ್ ಜೋಡಿಸ್ಲಿ. ಆಯಿತು, ಜೋಡ್ಸಮ್ಮ ಜೋಡ್ಸಮ್ಮ ಬೇಗ. ಹಾಂ ಆಯಿತು, ಜೋಡಿಸಿ ಜೋಡಿಸಿ. ಹಾಕು ಮಗನೇ, ಹಾಕಕ್ಕೆ ಬರಲ್ಲ ಅಂದ್ರೆ ಹಾಕು, ಕೊಡು, ಹಾಕ್ಕೊಡ್ತೀನಿ ಕೊಡು. ಆಯ್ತಾ ಮಗಳೇ ಟ್ರೈನು? ಆಯ್ತಾ?
ಮೊದಲು ಉದ್ದುದ್ದ ಜೋಡಿಸಿದ್ಲು ಟ್ರ್ಯಾಕು, ಈಗ ನಮ್ಮ ಮಗಳು ರೌಂಡ್ ಶೇಪಾಗಿ ಜೋಡಿಸ್ತಾ ಇದ್ದಾಳೆ.
ಚಿನ್ನು ಹಾಲು ಕುಡಿಯಲ್ವಾ?
ಅವ್ರ ಮಮ್ಮಿ ಹಾಲು ಕೊಟ್ಟಿದ್ದಾರೆ.
ಕೊಡ ಅವ್ನು
ಈಗ ಬಂದು ಕೇಳ್ತಾನೆ, ಬೆಳಗ್ಗೆ ಬನ್ನು ಹಾಲು ತಿಂತಾನೆ ಅವನು.
ಹಾಲು ಕುಡಿಯಲ್ವಾ ಮಗನೇ?
ನೀ ತಿಂತೀಯ ರಿಷು ಬನ್ನು?
ಹಾಂ ತಿನ್ನು ತಿನ್ನು ಮಗ.
ತಿಂತಾ ಇದ್ದಾನೆ ನೋಡಿ.
ನೀ ತಿಂತೀಯ ಬನ್ನು?
ತಟ್ಟೆಯಲ್ಲಿರೋದು ಅಜ್ಜಲ್ಲ, ಲೋಟದಲ್ಲಿರೋದು ಅಜ್ಕ ತಿಂತಾನೆ ಅವನು.
ಮಮ್ಮಿ ಕೊಡ್ತಾನೆ ನಿಂಗೆ. ಆಯ್ತಾಯ್ತು. ಹಾಂ ಹಾಂ ಆಯ್ತಾಯ್ತು.
ನೋಡಿ, ನನಗೂ ಬ್ರೆಡ್ ಕೊಡ್ತಾ ಇದ್ದಾನೆ, ನೀನು ತಿನ್ನು ಪಪ್ಪ ಅಂತ. ಹಾಲು ಹಚ್ತಾ ಇದ್ದೆ ನೋಡಿ, ಬಿಸಿ ಹಾಲು ತಟ್ಟೆಗೆ ಆ ತಟ್ಟೆಗೆ ಹಜ್ಕೊ ತಿನ್ನು ಅಂದರೆ ಕೇಳ್ತಾ ಇಲ್ಲ ಅವನು, ಲೋಟದಲ್ಲೇ ಹಜ್ತಾ ಇದ್ದಾನೆ.
ಬಿಸಿ ಕಣೋ, ಬಿಸಿ ಬಿಸಿ ಮಗನೇ, ಬಿಸಿ ಬಿಸಿ. ಆಹಾ
ಅಲ್ಲಿ ನೋಡಿ ಅವನು ಬಿಸಿ ಬಿಸಿ ಆಗ್ಬಿಡ್ತು ಅವನಿಗೆ.
ಹಾ ಬಿಸಿ, ಹಾ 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 ಹಾ, ಬಿಸಿ ಹೊಡೆದ್ಬಿಡ್ತಾವ.
ಹಾಲು ಬನ್ನು ಬಿಸಿ ಅಂತ ಇದ್ದಾನೆ.
ಜೋಡಿಸ್ತಾರೆ ಟ್ರ್ಯಾಕು, ಟ್ರೈನ್ ಹಾಕ್ಬಿಟ್ಟು ಈಗ.
ನಮ್ಮ ಮಗಳು ಟ್ರ್ಯಾಕ್ ಜೋಡಿಸ್ಬಿಟ್ಟವಳೆ.
ಅಜ್ಜ ಲೋಟ ಲೋಟಕ್ಕೆ ಹಾಕ್ಬೇಕಾ?
ಈಗ ಏನಿದ್ರು ಟ್ರೈನ್ ಓಡಿಸೋದೆ ನನ್ನ ಮಗ.
ತಗೊಳ್ಳ ಇದನ್ನ ಬಣ್ಣ ತಗೊಳ್ಳ.
ಹಾಲು ತಗೊಂಡು ನನ್ನ ಮಗ ಹಾಲು ಹಾಲು ಬ್ರೆಡ್ಡು ತಿಂತಾನೆ ಈಗ.
ಲೋಟ ಬೇಕಾ?
ಕೊಡ ಬಣ್ಣ ಬಂದು ಕೊಡು ಚಿನ್ನು. ಹ್ಞೂ ಸಾಕು. ಸೂಪರಾ? ಹ್ಞೂ ಮುಟ್ಬಾರ್ದಾ? ತಿನ್ನು ಆಯ್ತು. ಹ್ಞೂ ತಿನ್ನು ಆಯ್ತು, ತಿನ್ನು ನೀನು. ಹಾಂ
ನಾಷ್ಟ ಎಲ್ಲ ಆಗಿ ಈಗ ಹೊರಗಡೆ ಬಂದು ಕೂತಿದ್ದೀವಿ ಮಕ್ಕಳೆಲ್ಲ.
ಹಾಯ್ ಹಾಯ್
ಟೀ ಎಲ್ಲ ಆಯಿತು, ಟೀ ಆಯಿತು, ನಾಷ್ಟ ಆಗಿಲ್ಲ. ಈಗ ನನ್ನ ಮಗನಿಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ತಿದ್ದೀನಿ ಹೊರಗಡೆ.
ಹಾಯ್ ಮಾಡು,
ಅವ್ನು ಸ್ಕೂಟ್ರಲ್ಲಿ ಹೋಗೋದಂದ್ರೆ ಭಾಳ ಇಷ್ಟ.
ಹಾಯ್ ಮಾಡು.
ಬೆಳಿಗ್ಗೆ ಎದ್ದ ತಕ್ಷಣ ಒಂದು ರೌಂಡ್ ಹಾಕ್ಸ್ಬೇಕು ಅವನಿಗೆ.
ಕೀ ಕಣ
ನೋಡಿ, ಸ್ಕೂಟ್ರಲ್ಲಿ ಹೋಗೋದು ಭಾಳ ಇಷ್ಟ ಅವನಿಗೆ, ಒಂದು ರೌಂಡ್ ಹಾಕ್ಸ್ಲೇಬೇಕು.
ಇಲ್ಲಿ ನೋಡಿಲ್ಲಿ ಮಗನೇ,
ಹೆಂಗೆ ನಿಂತಿದೆ ನೋಡಿ.
ಚಿನ್ನ ಇಲ್ಲಿ ನೋಡಿ ಇಲ್ಲಿ ಪಾಪ. ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಸ್ಕೂಟಲ್ಲಿ ಹೋಗೋದು ಖುಷಿನ ನಿಂಗೆ? ಹಾಂ, ನೀನು ಯಾಕೆ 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 ಹೊಡಿತೀಯ ನನಗೆ?
ರೌಂಡ್ ಹಾಕ್ಸ್ಬಿಟ್ಟು ಮನೆಗೆ ಬಂದು ನನ್ನ ಮಗ ಹೊಡಿತಾ ಇದ್ದಾನೆ ನನಗೆ.
ಪಪ್ಪನ ಹೊಡಿತಾರ?
ಆ ಹುಡುಗ ಲಾಲಿಪಾಪ್ ತಿಂತಿದ್ದೆ, ನನಗೂ ಲಾಲಿಪಾಪ್ ಕೊಡು ಅಂತ. ನಿಮ್ಗೆ ಲಾಲಿಪಾಪ್ ಕೊಟ್ಟರೆ ಅವ್ನು ಕೆಮ್ಮು ಇವನಿಗೆ, ನಾನು ಕೊಡಲ್ಲ ಅಂತ.
ಏನು ಬೇಕು ಏನು ಬೇಕು ಏನು ಬೇಕು ಏನು ಬೇಕು ಏನು ಬೇಕಪ್ಪ? ಅಯ್ಯೋ ಅಯ್ಯೋ ಅಯ್ಯೋ
ಅವರಮ್ಮ ತಂದಿದ್ರು ಪಕ್ಕದ ಮನೆ ಹುಡುಗ. ಹೊಡಿತಿದೆ ನೋಡಿ, ಹೆಂಗೆ ಹೊಡಿತಿದೆ ನೋಡಿ ನನಗೆ.
ಅಬ್ಬ
ಕೊಡು ಕೊಡು ಪಪ್ಪ ಅಂತ. ನೋಡಿ ನೋಡಿ ಕೈಯೆಲ್ಲ ಪರಿಸ್ತಾ ಇದೆ ನೋಡಿ,
ಸುಮ್ಮನೆ. ಅಯ್ಯೋ, ಆ ನೋಡಿ ಹೆಂಗೆ ಪುಸ್ತಕ.
ಪರಿಸ್ಥಿತಿ ಹೆಂಗೆ ಪರಿಸ್ಥಿತಿ ನೋಡಿ ಕೈಯೆಲ್ಲ. ಕೆಮ್ಮು ಬರುತ್ತೆ ಅಂದ್ಬಿಟ್ಟು ಕೊಡಲ್ಲ ನಾವು ಲಾಲಿಪಾಪು. ಅವನು ಬೇರೆ ಇವನು ಎದುರುಗಡೆನೇ ಚೀಪ್ತಾ ಇದ್ದಾನೆ ಲಾಲಿಪಾಪ.
ಏನು ಚಿನ್ನು ಯಾಕ
ನೋಡಿ ನೋಡಿ ಕೈಯಲ್ಲಿ ಹೆಂಗೆ ಪರಿಸ್ತಾ ನೋಡಿ.
ಬರ್ತದೆ ನೋಡಿ.
ಆ ಹುಡುಗನ್ನೇ ನೋಡ್ತಾ ಇದ್ದಾನೆ ನೋಡಿ, ಹೆಂಗೆ ಹೊಡಿತಾ ನೋಡಿ ನೋಡಿ ನೋಡಿ
ಏನು ಬೇಕು ನಿನಗೆ ಪಾಪು? ಏನು ಬೇಕು? ವಾ, ನಿಮಗೆಲ್ಲ ಅನ್ನ ಹಾಕ್ಸ್ಕೋಗ.
ಅಳ್ತಾ ಇದ್ದಾನೆ,
ಹಾಂ, ಇನ್ನೇನು ಬೇಕು? ಏನು ಪಾಪು?
ಮುಚ್ಕೊಬಿಟ್ಟಿದ್ದಾನೆ.
ಆಯ್ ಪಾಪು ಅಂದರೆ ಶಾಪ ಶ್ಯಾಮು.
ಲಾಲಿಪಾಪು ಎಲ್ಲ ಚಾಕ್ಲೇಟು ಮಕ್ಕಳಿಗೆ ಈಗ ಕೆಮ್ಮು, ಅದಕ್ಕೆ ಯಾವುದು ಕೊಡಲ್ಲ ನಾವೀಗ.
ಆ ಲಾಲಿಪಾಪ್ ತಿನ್ನಬಾರ್ದು ನೀನು. ನೋಡು ಕಡಿತದ ನೋಡಿ, ಹೆಂಗೆ ಕಡಿತದನ್ನೇ ತಿಂತೀಯಾ?
ಎಲ್ಲ ಕೆಮ್ಮು ಬರುತ್ತೆ
ಅಯ್ಯೋ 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 ಆಯ್ತು ಆಯ್ತು, ಕೊಡ್ತೀನಿ ಕೊಡ್ತೀನಿ ಬಿಡು, ಆಯ್ತು ಕೊಡ್ತೀನಿ.
ನೋಡಿ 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 ಹೆಂಗೆ ಹೊಡಿತಿದೆ ನೋಡಿ. ಹೊಟ್ಟೆ ಕೋಪ ಅವನಿಗೆ. ನೋಡಿ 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 ಹೆಂಗೆ ಹೊಡಿತಿದ್ದಾನೆ, ಲಾಲಿಪಾಪ್ ಕೊಟ್ಟಿಲ್ಲ ಅಂದ್ಬಿಟ್ಟು ನೋಡಿ.
ವಾ ಮಗನೇ, ನಂಗೆ ಹೊಡಿತೀಯ ನೀನು? ಆ ನನ್ನ ಮಗ ಹೊಡಿತೀನಿ.
ತುಂಬ ಗಲಾಟೆ ಮಾಡ್ತಾನೆ ನನ್ನ ಹತ್ರ.
ನೋಡಿ ನೋಡಿ ನೋಡಿ, ಅಯ್ಯೋ ಕೂದಲೆಲ್ಲ ಕೂದಲು ಮುಖ ಎಲ್ಲ ಪರ್ಸ್ತಾನೆ ನೋಡಿ.
ಅಪ್ಪಪ್ಪ, ಏನೋ ಉಗುರು ನಿಂದು.
ನೋಡಿ ಪರ್ಸ್ಬಿಟ್ಟು ಹೆಂಗೆ ನೋಡ್ತಾನೆ ನೋಡಿ.
ಪಪ್ಪನ ಹೊಡಿತಾರೆ ಯಾರಾದ್ರು? ಅಜ್ಜು ಕಿವಿನ ಕಿತ್ತ ಪರ್ಚ್ಬಿಟ್ಟ.
ಕಿವಿಲಿ ಗಾಯ ಮಾಡ್ಬಿಟ್ಟಾನೆ, ಉಗುರು ಬೆಳೆದ್ಬಿಟ್ಟಿದ್ದೆ ಕೈಯಲ್ಲಿ ಅವನಿಗೆ.
ಅಕ್ಕ ನೋಡಿ ಹೆಂಗ್ ಕೂತಿದ್ದಾಳೆ, ನೀನು ಹಂಗೆ ಕೂತ್ಕೋಬೇಕು.
ಅವಳು ನೋಡಿ ಅವ್ರ ಅಕ್ಕ ಹೇಗೆ ಕೂತಿದ್ದಾಳೆ ಸುಮ್ಮನೆ.
ಖುಷಿ ಏಯ್, ನಿನ್ ತಮ್ಮ ನೋಡಿ ನಂಗೆ ಹೊಡಿತಾವನೆ,
ಮಗನ ತಮ್ಮನ ಬಶ ಮಾಡು ಅಂದ್ರೆ ನೋಡಿ, ತಮ್ಮ ಹೊಡಿತಾನೆ ಅಂದ್ರೆ ನೋಡಿ ಹೆಂಗಂತಿದ್ದಾಳ ಅವ.
ಅದಕ್ಕೆ ಹೊಡಿತಾನ. ಆಯ್ತು ಮಗ. ವಾ ಬಾತು ಚಿನ್ನು, ಹಾ ತಿನ್ನು, ಊಟ ಮಾಡಿ ನಾಷ್ಟ ಮಾಡು.
ಅವರಮ್ಮ ಈಗ ನಾಷ್ಟ ಹಾಕ್ಕೊಟ್ರು, ತಿಂತಾ ಇದ್ದಾನೆ ಬಾತು.
ಆಯ್ತು ಬಾ, ಸರಿ ಕೂತ್ಕೋ, ಸರಿ ಕೂತ್ಕೋ, ಸರಿ ಕೂತ್ಕೋ, ಈ ಕಡೆ ಬಾ.
ಆ ಬದನೆಕಾಯಿ ನೋಡಿ ಹುಳ ಅಂತಿದ್ದಾನೆ ಅವ. ಬದನೆಕಾಯಿ ತೆಗೆದು ಸೈಡ್ಗಿಟ್ಟೆ. ವಾಂಗಿ ಬಾತ್ ಮಾಡಿದ್ದಾರೆ ಅವರಮ್ಮ.
ಅದು ಬದನೆಕಾಯಿ ಕಣ, ತೆಗೆದಾಕ್ಬಿಡು, ಹುಳಾಳ ಅದು ಬದನೆಕಾಯಿ.
ನೋಡಿ ಹುಳ ಅಂತಿದ್ದಾನೆ ಅದನ್ನ.
ಅಯ್ಯೋ ಕತೆ ಮಾಡ.
ಹಂಗೆ ಓಡ್ತಾ ಬರ್ತದೆ.
ಹೊರಗಡೆ ಆಟ ಆಡ್ತಿದ್ದಾರೆ ಈಗ ಮಕ್ಕಳು. ನಾಷ್ಟ ಮಾಡಿ ಎಲ್ಲ ಮಾಡಿ ಈಗ ಹೊರಗಡೆ ಆಟ ಆಡ್ತಾನೆ.
ಅಯ್ಯ ಅಯ್ಯ ಅಯ್ಯ,
ಬಿಡು ಮಗಳು, ಬಿಡು ಮಗಳು.
ಏನೋ ನಿನ್ ಖುಷಿ. ಚಿಕನ್
ಇವತ್ತು ಮನೇಲೆ ಅಂಗಡಿ ಮನೆ ಅಂಗಡಿಗೆ ಹೋಗಿದ್ದು, ಅಂಗಡಿಗೆ ಹೋಗಿ ಚಿಕನ್ ಇವತ್ತು ತಗೊಬಂದು ಮನೇಲಿ ಚಿಕನ್ ಅಡುಗೆ ಮಾಡ್ತೀವಿ, ನಮ್ಮ ಮಿಸ್ಸಸ್ ಮಾಡ್ತಾರೆ.
ಚಿಕನ್ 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 ಒಂದು ಖುಷಿ ನೋಡು, ಅವ್ನ ಖುಷಿನ. ಏ ಪಾಪ, ಏನು ಜೋಡಿಸು, ಏನದು?
ಅವನು ಜ್ಯೂಸ್ ತಂದು ಕೊಟ್ಟ ನೋಡಿ, ಹೆಂಗೆ ತಗೊಂಡು ಹೋಗ್ತಾನೆ ಜ್ಯೂಸನ್ನ. ಅವನೊಬ್ಬನೇ ತಗೊಂಡು ಹೋಗ್ಬೇಕು, ತಗೊಂಡೋಗಿ ಫ್ರಿಜ್ಜಲ್ಲಿ ಇಡ್ತಾನೆ, ಯಾರೂ ಕೊಡಲ್ಲ ನೋಡಿ. ನೋಡಿ ಎತ್ತಕ್ಕೂ ಕಷ್ಟ, ಹೆಂಗೆ ಎತ್ಕೊಯ್ತಾನೆ ನೋಡಿ.
ಎತ್ಕೋ ಎತ್ಕೋ ಎತ್ಕೊಂಡು.
ಅವ್ರ ಅಜ್ಜಿಗೂ ಕೊಡಲ್ಲ ಅವನು. ನೋಡಿ ಒಳಗಡೆ ತಗೊಂಡೋಗಿ ಅವ್ರ ಅಕ್ಕಂಗೆ ಕೊಡ, ಇಬ್ಬರು ಕಚ್ಚಾಡ್ತಾರೆ ನೋಡಿ ಅವ್ರ ಅಕ್ಕ ಜ್ಯೂಸ್ಗೋಸ್ಕರ.
ಏ ಬಿಡ ಅವನಿಗೆ, ಬಿಡ ರೂಪ ರಿಷಿ ಬಿಡಪ್ಪ. ಅಯ್ಯ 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 ಅಯ್ಯ.
ನೋಡಿ ನೋಡಿ ತಾನು ಫ್ರಿಜ್ಜಲ್ಲಿ ಇಡ್ತಾನೆ ನೋಡಿ ಈಗ.
ಹಾಂ
ನೋಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬರ್ತಾನೆ ನೋಡಿ, ತೆಗೆದಿಡ್ತಾನೆ ಫ್ರಿಜ್ಜಲ್ಲಿ.
ಹೌದಾ ರಿಷಿ ಬಾಯಿಲ್ಲ ಈ ಕಡೆ.
ಮಕ್ಕಳು ಈಗ ಹೊರಗಡೆ ಆಟ ಆಡ್ತವ್ರೆ,
ಶ್ಯಾಮ್ ಶ್ಯಾಮ್ ಹಾಯ್ ಏನು ಇಲ್ಲಿ, ಹಾಯ್ ಏನು, ಹಾಯ್ ರಿಷಿ ನೀನು ಹಾಯ್ ಏನು, ಹಂಗೆಲ್ಲ ಇದು ಮಾಡ್ಬಾರ್ದು.
ಆಟ ಆಡ್ತವ್ರೆ ಮಕ್ಕಳು.
ಹಾಯ್ ಏನು, ಇಬ್ಬರು ಹಾಯ್, ಇಬ್ಬರು ಹಾಯ್ ಏನು. ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಇಬ್ಬರು ಅಲ್ಲಿ ನಿಂತ್ಕೊಳ್ಳಿ.
ಹಾಯ್ ಮಾಡ್ತಿದ್ದಾರೆ ಚಾನಲ್ಗೆ.
ಆ ಬಿಸಾಕು ಬಾಯ್ಲಿ ಈ ಕಡೆ, ಇಬ್ಬರು ನಿಂತ್ಕೊಳ್ಳಿ ರಿಷಿ. ಪಾಪ ಬಾರಲ್ಲಿ ರಿಷಿ, ರಿಷಿ ಇಬ್ಬರು ನಿಂತ್ಕೊಳ್ಳಿ, ಬನ್ನಿಲ್ಲಿ ನಿಂತ್ಕೊಳ್ಳಿ. ಹಾಯ್ ನೀ ಇಬ್ಬರು ಹಾಯ್ ಏನು, ಹಾಗೆ ಫೋಟೋ ಹೊಡಿತೀನಿ.
ಒಂದು ಫೋಟೋ ಹೊಡೆದೆ ಮಕ್ಕಳಿಗೆ.
ಕೈ ಕೆಳಗೆ ಹಾಂ ಪಾಪ ಇಲ್ಲಿ ನೋಡು, ಹಾಯ್ ಏನಿಬ್ರು. ಹಾಯ್
ಮಕ್ಕಳಿರಬೇಕು ಮನೆ ತುಂಬ, ಮಕ್ಕಳಿರುವ ಮನೆ ತುಂಬ ಒಂದು ಹಾಡು.
ಶಶಿ ಏನು ನೋಡ್ತಿದ್ದೆ ನೀನು?
ಮನೆ ಒಳಗಡೆ ಬಂದು ಈಗ ಟಿ ವಿ ನೋಡ್ತಾವ್ರೆ ಇಬ್ಬರು ನೋಡಿ.
ಏಯ್
ಅವ್ರು ಟಿ ವಿ ನೋಡೋ ಸ್ಟೈಲ್ ನೋಡಿ ಹೇಗೆ ನೋಡ್ತಾ ಇದ್ದಾರೆ. ಹಾಸಿಗೆ ಮೇಲೆ ಮಲಿಕೊಂಡು ಟಿ ವಿ. ಶಿವ ನನ್ನ ಮಗಳು ಮೂಗು ಚುಚ್ಚಿಸ್ಕೊಡಿ ಅಂತಿದ್ದಾಳೆ. ಮೂಗು ಚುಚ್ಚಿಸ್ಕೋಬೇಕಂತೆ ಅವ. ತುಂಬ ನೋವು ಅಂದೆ, ಅದಕ್ಕೆ ಚುಚ್ಚಿಸು ಪಪ್ಪ ಅಂತಿದ್ದಾಳೆ. ಇವ್ ನೋಡಿ ನನ್ನ ಮಗ ರಾತ್ರಿ ಹತ್ತು ಗಂಟೆಲಿ ಮೊಬೈಲ್ ನೋಡ್ತಾನೆ.
ಮಲಗಲ್ವ ನೀನು? ಮೊಬೈಲ್ ನೋಡ್ತಿದ್ಯಾ ನೀನು? ಹಾಂ ಹಾಂ, ಇಲ್ಲಿ ನೋಡಿ ಇಲ್ಲಿ.
ಬೆಳಗ್ಗೆ ಸಂಜೆ ಗಂಟೆ ಕೊಟ್ಟರು ಮೊಬೈಲ್ ನೋಡ್ತಾನೆ,
ಹಾಯ್ ಏನು? ಹಾಯ್ ಬಾಯ್ ಏನು?
ಬರೀ ಮೊಬೈಲು ನೋಡಿ. ಹತ್ತು ಗಂಟೆಲಿ ಎಲ್ಲ ಮಕ್ಕಳು ಮಲಗಿರ್ತಾರೆ, ಇವನು ನೋಡಿ ಮೊಬೈಲ್ ನೋಡ್ತಾನೆ.
ಹತ್ತು ಗಂಟೆ ಆದರೂ ಮಲಗಿಲ್ಲ ನನ್ನ ಮಗ, ಮೊಬೈಲ್ ನೋಡ್ತಾನೆ.
ಹೆಂಗೆ ನೋಡ್ತಾನೆ ಮೊಬೈಲ್ನ. ಮಲಗಪ್ಪ ಅಂತ ಅಂದರೆ ಅಮ್ಮ ಬೈತಾ ಇದ್ದಾರೆ, ನಾನು ಮೊಬೈಲ್ ಹಾಕ್ಕೊಟ್ಟೆ ನಿದ್ದೆ ಬರಲ್ಲ ಅಂದ್ಬಿಟ್ಟು ನೋಡ್ಕೊಂಡು ನೋಡ್ಕೊಂಡೆ ಕುಂತ್ಕೊಂಡ, ಇನ್ನೂ ಮಲಗೇ ಇಲ್ಲ.
ಟಾಟಾ ಚಿನ್ನ, ಟಾಟಾ ಮಾಡ್ಬಿಡಪ್ಪ, ಬಾಯ್.
ನನ್ನ ಮಕ್ಕಳು ಲೈಕ್ ಶೇರ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ, ಹೇಳಿಸ್ತಾ ಇದ್ದೀನಿ. ಇವತ್ತಿನ ಲಾಗ್ ಮುಗೀತು ಸ್ನೇಹಿತರೆ, ಇವತ್ತಿನ ಲಾಗ್ ಇಷ್ಟೇ.
ಲೈಕ್ ಮಾಡಿ ಏನು?
ಇಷ್ಟ ಇದ್ದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಅಯ್ಯೋ ಕಂದ, ಶೇರ್ ಮಾಡಿ ಏನು?
ಕಾಮೆಂಟ್ ಮಾಡಿ. ನಮ್ಮ ಮಕ್ಕಳ ಕೈಲಿ ಹೇಳಿಸ್ತಾ ಇದ್ದೀನಿ ನೋಡಿ.
ಕಮೆಂಟ್ ಮಾಡಿ ಏನು? ಹಾಯ್.
ಓಕೆ, ನಮಸ್ಕಾರ ಎಲ್ಲರಿಗೂ.